ಗದಗ ಜಿಲ್ಲೆ ರೋಣ ಪಟ್ಟಣದ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ನೂರ ಐದನೇ ವರ್ಷದ ರಥೋತ್ಸವ ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ ಸಂಜೆ ಆರು ಗಂಟೆಗೆ ಶ್ರೀಗಳ ಮಹಾರಥೋತ್ಸವ ಜರುಗುವುದು. ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ಶ್ರೀಯುತ ವಿ ಕೆ ಪಾಟೀಲ್ ವಿಶ್ರಾಂತಿ ಶಿಕ್ಷಕರು ಹುಲ್ಲೂರು ಇವರಿಂದ ಆಧ್ಯಾತ್ಮಿಕ ಪ್ರವಚನ, ಶ್ರೀ ಸಿದ್ಧ ಸಾಧು ಶಿವಯೋಗಿಗಳು ಗುಡಿಸಾಗರ ಇವರ ಪ್ರವಚನ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ದಿವಸ ಜಾಗರಣೆ ನಿಮಿತ್ತವಾಗಿ ಮುದೇನಗುಡಿ, ಹುಲ್ಲೂರು, ರೋಣ ನಗರಗಳ ಎಲ್ಲ ಭಜನಾ ಸಂಘದವರಿಂದ ಅಹೋರಾತ್ರಿ ಭಜನಾ ಕಾರ್ಯಕ್ರಮ ಜರುಗುವುದು ಎಂದು ಶ್ರೀ ಸಿದ್ಧಾರೂಢ ಮಠದ ಧರ್ಮದರ್ಶಿಗಳು ಶ್ರೀಮಠದ ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಲಕ್ಷ್ಮಣ ಕಮ್ಮಾರ, ರಾಮಣ್ಣ ಕಮ್ಮಾರ್, ಶರಣಪ್ಪ ಡಂಬಳ, ಬಸವರಾಜ್ ಕೊಟ್ಟಗಿ, ಬಸವರಾಜ್ ಹೂಗಾರ್, ಸಿದ್ದಪ್ಪ ಗುಳಗುಳಿ, ಶಂಕರಪ್ಪ ಜಾಲಿಹಾಳ, ಹನುಮಂತ ಗಡಿಗಿ, ಅಶೋಕ್ ನವಲಗುಂದ ಸೇರಿದಂತೆ ಅನೇಕ ಭಕ್ತರು ಮತ್ತು ಮುದೇನಗುಡಿ ರೋಣದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Rudrappa Hebballi Ron, N K S TV four Gadag.
ಆ ನಿದ್ದೆ ಎದ್ದಿತ್ತೋ ಇಲ್ಲ ಅವ್ರಿಗೆ ಓಡಾಕತ್ತಿ ನೋಡಿ. ಹೋದ ಹೋದ ಸಂದೀಪ್ ಮನೆಗೆ ಹೋದ, ಮಕ್ಕೊಂಡಿದ್ರು ಪಾಪ. ಹನ್ನೆರಡು ಒಂದು ಗಂಟೆ ಮಕ್ಕೊಂಡಿದ್ರು. ಹೋಗಿ ಕದ ಬಡದ. ಕದ ಯಾರು? ನಾನ ಅಂದೇವ. ನಾನ ಅಂದ್ರ ಅಂದ್ಲ ಹೆಣ್ಮಗಳು. ನಾನ ನಾನ ಅಂದ ನಾಚಿಕೆಡಿ ಹಿಂಗ ಅನ್ಬೇಕಾಗಿತ್ತವ. ನಾನ ನಾಚಿಕೆಡಿ ಅಂದ್ರೆ ಬರೋಬ್ಬರಿ ಇತ್ತೇನೋ. ನಾ ಅಂದ್ರೆ ಯಾರು ಅಂದ್ಲಕಿ? ನಾನು ನಿನ್ ಗಂಡ. ಇಲ್ಲ ಇಲ್ಲ ಇಲ್ಲ, ಹೊಳ್ಳಿ ಬಂದಿಲ್ಲ ನಾನು. ಇನ್ನ ಏನು ಮತ್ತೆ ನಿನ್ ಸತ್ರು ಹೋಗುದಿಲ್ಲ, ನೀ ಹೇಳ್ದಂಗೆ ಕೇಳ್ತೀನಿ, ಕಾಲ್ ಬೀಳ್ತೀನಿ, ಅಷ್ಟೈತಿ ಕದ ತೆಗಿವಳು. ಮತ್ ಮಗ್ಗಲ ಮನೆಯವ್ರು ಎದ್ದು ಬಿದ್ದಾರ ಮೂಲಕ ಕಾಲ್ ಕಾಲ್ ಬೀಳಾಕೈತು, ಕದ ತೆಗೆದು ಒಳಗ್ ಕರ್ಕೊಂಡ್ರಂತ. ಇವ ಎಂತಾರ ಹೊರಗೆ ಹೋಗವಣ. ನಮ್ಮ ನಮ್ಮ ಪಾಲಿನ ಕರ್ತವ್ಯ ನಾವು ಮಾಡ್ಬೇಕು. ಅದು ಗಂಡ್ಮಕ್ಳರ ಇರ್ಲಿ ಹೆಣ್ಮಕ್ಳರ ಇರ್ಲಿ. ಅದಕ್ಕ ಶರಣರು ಏನ್ ಹೇಳಿದರು? ಕಾಯಕವೇ ಕೈಲಾಸ. ನಮ್ಮ ಪಾಲಿಗೆ ಬಂದ ಕರ್ಮವನ್ನು ಮಾಡ್ಬೇಕು ನಾವು, ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡ್ಬೇಕು. ಕೆಲಸ ಹೇಳಿದ್ರ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ ಅಂದ್ರ ಅದು ಮುಂದ ನಮ್ಮ ದುರಂತವನ್ನ ಕಲ್ಪಿಸುತ್ತೆ. ಅದು ಬಹಳ ಗಂಡ್ಮಕ್ಳು ಈ ದೋಷ ಬಹಳ ಇರ್ತೈತಿ. ದುಡಿದು ಹಾಕಿದ್ರೆ ಚೆನ್ನಾಗಿರ್ತಾರೆ. ಒಂದ್ ವೇಳೆ ಹೆಣ್ಮಗಳು ಏನಾದ್ರು ದುಡ್ಕೊಂಬ ಅಂದ್ರ ಭಯಂಕರ ಕಷ್ಟ ಬಂದ್ಬಿಡ್ತದೆ.
ಇಂಥ ಬೇಕಾದಷ್ಟು ನೂರಾರು ಕಥೆಗಳನ್ನ ಹೇಳ್ಬೋದು, ನೂರಾರು ದೃಷ್ಟಾಂತಗಳು ನಿಮ್ಮ ಮನೆ ಮಕ್ಕಳು ನೋಡ್ತಿರ್ತೀರಿ, ನಿಮ್ಮ ಮನೆ ಸುತ್ತಲೂ ಇರ್ತಾವು, ದಿನಾಲು ಗುದ್ದಾಡ್ತಿರ್ತಾವ. ಯಾವ್ದಕ್ಕಂದ್ರ ಆ ಹೆಣ್ಮಗಳು ದುಡಿದು ತರೋದು, ಇವಂದೇನಿಲ್ಲ ಕೆಲಸ, ಅವ್ರು ತಂದಿಟ್ಟದ್ದು ಎಲ್ಲಾರ ಒಂದು ಬ್ಯಾಗ್ನಾಗ ಒಂದು ಚೀಲದಾಗ ಇಟ್ಟಿದ್ರಂದ್ರ ಅದನ್ನು ಅವ್ರು ಹೊರಕ್ಕೆ ಹೋದ ಇಷ್ಟು ಹೊಡ್ಕೊಂಡು ಎದ್ದು ಬಿಡ. ಮತ್ತೆ ಹೊಳ್ಳಿ ಬರೋರಾಗ ನಾನು ನಿಷೇಧಾಗ ಬರಲ್ಲ, ಕಿಶೆದಾಗ ಒಂದಿಷ್ಟು ರೊಕ್ಕ ಇರುವುದಿಲ್ಲ, ನಿಷೇಧಾಗ ಬಂದು ಮತ್ತೇನೈತಿ ಮತ್ತೆ ಹೆಂಡತಿ ಮಕ್ಕಳು ಕೂಡ ಜಗಳ ಆಡ. ಅದಕ್ಕಾಗಿ ಯಾವ ಮದುವೆಯನ್ನು ಮಾಡ್ಕೊಳ್ತಾರ, ಅದು ಹೆಣ್ಮಗಳೇ ಇರಲಿ ಗಂಡ್ಮಕ್ಳೇ ಇರಲಿ, ನಾವುಗಳೆಲ್ಲ ನಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕು. ಬಾಬಣ್ಣ ನೋಡಿ, ಅವನು ಉತ್ತಮ ಗೃಹಸ್ಥ, ಆದರೂ ಕೂಡ ಅವನ ಹತ್ರ ಏನಿತ್ತು ಅಂತಂದ್ರೆ ಸಾಧು ಸತ್ಪುರುಷರ ಸೇವೆಯನ್ನು ಮಾಡುವಂಥ ಸ್ವಭಾವ ಇತ್ತಲ್ಲ. ಅವಾಗ ಇವಾಗ ಸಾಧುಗಳನ್ನು ಕರ್ಕೊಂಡ್ಬರ್ತಿದ್ದ ಮನೆಗೆ. ಸಾಧುಗಳನ್ನ, ಸಂತರನ್ನ, ಅತಿಥಿಗಳನ್ನ ಕರ್ಕೊಂಡ್ಬಂದ್ರೆ ಒಂದ್ ದಿವ್ಸದ ಮಾತಲ್ಲ. ಆ ಹೆಣ್ಮಗಳಿಗೆ ಸಿಟ್ಟು, ಇವ ದುಡಿಲಿಲ್ಲ, ದುಃಖ ಪಡಿಲಿಲ್ಲ, ದಿನಾಲು ಇಂತಂತ ಕರ್ಕೊಂಡ್ಬರ್ತಾನ, ತಿನ್ನಿಸ್ತಾನ, ಕರ್ಕೊಂಡು ಹೋಗ್ತಾನ. ಈಗ ಕೇಳಾಕ ಬಹಳ ಚಂದ ಕಥಿ ಪುರಾಣ ಇವೆಲ್ಲ. ಸಿದ್ಧಾರೂಢನೇ ಸ್ವತಃ ಒಂದ್ ಹತ್ತು ಇಪ್ಪತ್ತು ಮಂದಿ ಕರ್ಕೊಂಡು ನಮ್ಮ ಮನೆಗೆ ಬರ್ತಾನ ಅಂತಂದ್ರ ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತೀವಿ, ಭೇಟಿನ ಆಗುದಿಲ್ಲ ನಾವು. ಅಷ್ಟು ಅದ್ಭುತವಾಗಿ ಸತ್ಯವಾಗಿ ಇದು. ಆ ಹೆಣ್ಮಗಳು ಸಿಟ್ಟು ಬರ್ತಿತ್ತು, ಬೈತಿದ್ಲು, ಆದ್ರೂ ಕೂಡ ಸಹನೆಯಿಂದ ಎಲ್ಲವನ್ನ ಹೇಳ್ಕೊಂಡು ಸುಮ್ಮನೆ ಇರ್ತಿದ್ದ. ಒಂದ್ ದಿವ್ಸ ಏನಾಗ್ಬಿಡ್ತಂದ್ರೆ ಆ ಹೆಣ್ಮಗಳು ಪೂಜೆ ಮಾಡ್ಕೋಬೇಕಂತ, ಲಿಂಗ ಪೂಜೆ ಮಾಡ್ಕೋಬೇಕಂತ ಹೇಳಿ ನೀರ್ ನೋಡಕ್ ಹೋಗ್ತಾಳ. ಆ ಕೊಡಗಳಲ್ಲಿ ಅವಾಗ ಹರಿವು, ಆಗಿನ ಕಾಲಕ್ಕ ಹರಿವಿರ್ತಿದ್ವು. ಅವಾಗ ಅಲ್ಲಿ ನೋಡ್ತಾಳ, ಒಂದ್ ಹನಿ ನೀರು ಇದ್ದಿದ್ದಿಲ್ಲ.
ಕೂದು ಸೂರೆ ಮಾಂಸ ಬಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ, ಬಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ, ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ, ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ, ಗಂಡ ಶಿವಲಿಂಗ ದೇವರ ಭಕ್ತ, ಗಂಡ ಶಿವಲಿಂಗ, ಗಂಡ ಶಿವಲಿಂಗ, ಗಂಡ ಶಿವಲಿಂಗ ದೇವರ ಭಕ್ತ.